ತಾಲೂಕಿನ ಗಿರಿ ಭಾಗದ ಪ್ರವಾಸಿ ತಾಣಗಳಿಗೆ ಆನ್ಲೈನ್ ಬುಕ್ಕಿಂಗ್ ವ್ಯವಸ್ಥೆ ಸೆಪ್ಟೆಂಬರ್ ಒಂದರಿಂದ ಜಾರಿಗೊಳ್ಳಲಿದ್ದು ಹನ್ನೆರಡು ದಿನಗಳ ಪ್ರಾಯೋಗಿಕವಾಗಿ ಈ ಕಾರ್ಯ ನಡೆಯಲಿದೆ ಸಾರ್ವಜನಿಕರು ಸಲಹೆಗಳಿದ್ದರೆ ತಿಳಿಸಬಹುದು ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ತಿಳಿಸಿದ್ದಾರೆ ರೆಗ್ಯುಲೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಮಂದಿಗೆ ಅದರ ಹಿನ್ನೆಲೆ ಇರುವಂಥದ್ದು ನೈಸರ್ಗಿಕವಾದದ್ದು ಹೌದು ಯಾಕೆಂದರೆ ಇಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇರೋದ್ರಿಂದ ಕಳೆದ ಎರಡು ಮೂರು ವರ್ಷ ಎರಡು ಸಾವಿರದ ಹತ್ತೊಂಬತ್ತರಿಂದ ನಾವು ಇದು ಡಿಸಾಸ್ಟರ್ ಪ್ರೋನ್ ಏರಿಯಾ ಆಗಿದೆ ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಲ್ಯಾಂಡ್ ಸ್ಲೈಡ್ಗಳು ಘಟನೆಗಳಾಗಿರೋದ್ರಿಂದ ನಾವು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ స్టడీ జిఎస్ఐ తండను బున్న వీక్షణమీ నమే కళెద వర్షూ సయిల్ స్టేటస్ ఏమైంది స్లో స్టడి ఇరూ మి క్లే మే లూస్ ఆండ్ సయిల్ ఇరవ్రెండ్ లొమీ సైల్ ఇది వాటర్ స్యాచురేషన్ అంటే మీరిన ప్రమాణ ఇంగ ప్రమాణ కడిమే ఆగి అది సతతవా అదూ ಮಣ್ಣು ಕುಸಿತ ಆಗ್ತಾ ಇರೋ ಘಟನೆಗಳು ಹೆಚ್ಚಾಗ್ತಾ ಇದೆ ಹಾಗಾಗಿ ಇದ್ರ ಜೊತೆಗೆ ವೆಹಿಕಲ್ ಒತ್ತಡನೂ ಹೆಚ್ಚಾದರೆ ವೈಬ್ರೇಷನ್ಸ್ ಆಫ್ ದೀಸ್ ವೆಹಿಕಲ್ಸ್ ಈ ಗಿರಿ ಭಾಗದಲ್ಲಿ ಪ್ರಮಾಣ ಜಾಸ್ತಿ ಆಗ್ತಾ ಇರೋದ್ರಿಂದ ಇದು ಸ್ಲೈಡ್ಗಳು ಇನ್ನೂ ಹೆಚ್ಚಾಗ್ತಾ ಇದೆ ಅನ್ನೋದು ನಮಗೆ ವರದಿ ನೀಡಿಸ್ತಾರೆ ಸೊ ಆದ್ದರಿಂದ ಒಂದು ಮಿಟಿಗೇಷನ್ ವೈಸ್ ನಾವು ಈಗಾಗಲೇ ಲ್ಯಾಂಡ್ ಸ್ಲೈಡ್ ಮಿಟಿಗೇಷನ್ ಮೆಜೋಸ್ಗೆ ನಮ್ಮ

ಜನರು ಇದು ನಿರ್ಬಂಧ ಎಂದು ಹೇಳುತ್ತಿದ್ದಾರೆ ಇದು ನಿರ್ಬಂಧನೆಯಲ್ಲ ಎಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು ನೀನು ಅಲ್ಲಿಂದ ಬರುವಂತಹ ಅನುಧಾನದಲ್ಲಿ ಇದನ್ನು ನಾವು ಕಾಮಗಾರಿನ ಪ್ರಾರಂಭ ಮಾಡ್ತೇವೆ ಅದು ಒಂದು ಕಡೆ ಆದರೆ ಮಳೆ ಅಂತೂ ಈ ವರ್ಷ ಸತತವಾಗಿ ನಮಗೆ ಏಪ್ರಿಲ್ ಮೇತಿಗಳಿಂದಲೇ ಆಗ್ತಿದೆ ಸೊ ವಾಡಿಕೆ ಮಳೆಗಿಂತ ಅತಿ ಹೆಚ್ಚು ಮಳೆ ನಾವು ವೆಸ್ಟ್ ಹಂತದಲ್ಲಿ ತಗೊಂಡು ಕುಡಿಯೋದರಿಂದ ಆಮೇಲೆ ಮಾನ್ಸೂನ್ ಸೀಸನ್ನು ಸಹಿತ ಇನ್ನು ನಾಲ್ಕೈದು ತಿಂಗಳು ಮುಂದುವರಿಯೋದಿಲ್ಲ ಈ ಪ್ರಮಾಣ ಇನ್ನೂ ಜಾಸ್ತಿ ಆಗಬಹುದು ಸೊ ಹಾಗಾಗಿ ನಾವು ಕಳೆದ ಒಂದು ಒಂದೂವರೆ ವರ್ಷದ ಏನು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಎಲ್ಲ ಮಾಡಿ ಮಾಡಿ ಅತಿ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ವೀಕ್ ಡೇ ಅಂದರೆ ವಾರದ ಮಧ್ಯಭಾಗದಲ್ಲಿರುವಂಥದ್ದು ನಾನ್ ಪಬ್ಲಿಕ್ ಹಾಲಿಡೇಸಲ್ಲಿ ಪೂರ್ಣ ದಿನ ಏಳ್ನೂರು ಐವತ್ತಕ್ಕಿಂತ ವೆಹಿಕಲ್ ಜಾಸ್ತಿ ಬಂದಿದೆ ಆದಾಗ್ಯೂ ನಾವು ಆ ಪ್ರಮಾಣನ ಪ್ರತಿದಿನ ಸಾವಿರದ ಎಂಟು ನಾವು ಇದ್ದೀವಿ ಪ್ರಾಯೋಗಿಕವಾಗಿ ಆಮೇಲೆ ವೀಕೆಂಡ್ ನಮಗೆ ಏನು ರಜ ದಿನಗಳಲ್ಲಿ ಮುಳ್ಳಯ್ಯನಗಿರಿಗೆ ಬರ ಬರುತ್ತಾ ಇರುವಂಥ ಪ್ರತಿಯೊಬ್ಬ ಟೂರಿಸ್ಟು ಮುಳ್ಳಯ್ಯನಗಿರಿಗೆ ಬರ್ತಾ ಇದ್ದಾರೆ ಬಟ್ ನಮ್ಮ ಜಿಲ್ಲೆಯಲ್ಲಿ ಮುಳ್ಳಯ್ಯನಗಿರಿ ಹೊರತಾಗಿ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿವೆ ಹತ್ರನೇ ಮುಳ್ಳಯ್ಯನಗಿರಿ ಹತ್ರನೇ ನಮಗೆ ಈಗ ದೇವರ ಮನೆ ಇರ್ಬೋದು ಅಯ್ಯನ್ಕೆರೆ ಇರ್ಬೋದು ಬೆಂಡಿಗಿ ಇರ್ಬೋದು ಸ್ವಲ್ಪ ದೂರ ಹೋದರೆ ನಮ್ಮ ಕೆಮ್ಮನ್ಗುಂಡಿ ಭದ್ರಾ ಆಮೇಲೆ ಊಟೋಡಿ ಇವೆಲ್ಲ ಪ್ರೇಕ್ಷಣೀಯ ಸ್ಥಳಗಳಿವೆ ಸೊ ಹಾಗಾಗಿ ಇದಕ್ಕೂ ನಾವು ವೆಬ್ಸೈಟ್ ಮಾಡಿ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಕೊಟ್ಟು ಮುಳ್ಳನಗಿರಿ ಭಾಗದಲ್ಲಿ ಒಂದು ಒಂಚೂರು ಕಡಿಮೆ ಮಾಡಿ ಅಟ್ಲೀಸ್ಟ್ ಇದನ್ನು ಡಿಸ್ಟ್ರಿಬ್ಯೂಟೆಡ್ ಆಗಿ ಮಾಡಲಿಕ್ಕೆ ಒಂದು ಪ್ರಯತ್ನ ಸೊ ನಿಸರ್ಗ ಮತ್ತು ಟೂರಿಸಂ ಎರಡನ್ನೂ ನಾವು ಸಮತೋಲನವಾಗಿ ಇದನ್ನ ನೋಡಬೇಕು ಅನ್ನೋ ಉದ್ದೇಶದಿಂದ ಆಮೇಲೆ ಕ್ಲೆನ್ಲಿನೆಸ್ ಇಶ್ಯೂಸ್ ಇದ್ದಾವೆ ಅವನ್ನು ನಾವು మన కంటు ఇలా ఎక్స్పీరియన్షల్ టూరిసం ఏమ్స్టేస్ రెసార్ట్స్ ఇవ్వరేడి అంత బయట డిస్ట్రిక్ట్ అడమినేషన్ ఓత్కొడ సో ఇమాటిక్కు అన్నది నమ్మ దేశారీఖి ప్రారంభ ఆన్లైన్ బుకింగ్ ఇది ప్రథమ ప్రయత్నె దిన నవీనో సార్వని అహ్వాల్ స్వీకర్స్ ఈ విషయంలో అదన టి సహ చర్చి సాధక బాధ చర్చి ఫైనల్ డిఫికెట్ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಉಪಸ್ಥಿತರಿದ್ದರು